ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ಬೆಳಿಗ್ಗೆ ನಾನು ಮತ್ತೆ ನಮ್ಮ ಸ್ನೇಹಿತರು ಸತ್ಯವರು ಸರಗೂರು ಕಡೆ ಪಯಣವನ್ನು ಹೊರಟಿದ್ದು. ಹಾಗೆ ಹೋಗುವಾಗ ದಾರಿ ಮಧ್ಯೆ ನೀರಾವರಿ ಭೂಮಿಯನ್ನು ನೋಡಿ ತುಂಬಾ ಸಂತೋಷ ಆಯಿತು ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾದ ಒಂದು ಪ್ರಶಾಂತವಾದ ವಾತಾವರಣ ಇದೆ. ರಸ್ತೆ, ನೀಳವಾದ ರಸ್ತೆ, ಸಾಗರೆ ಗ್ರಾಮದ ಮಾರ್ಗವಾಗಿ ಹೋಗ್ತಕ್ಕಂಥ ಒಂದು ರಸ್ತೆ ಅದ್ಭುತವಾಗಿದೆ ಸ್ನೇಹಿತರೆ. ಹಲವಾರು ಸಿಟಿಗಳನ್ನ ನೋಡ್ತೀವಿ ನಾವು, ಆದ್ರೆ ಹಳ್ಳಿಗಳಲ್ಲಿ ಎಷ್ಟು ಕಣ್ಣು ತುಂಬುವಂತ ನೋಟಗಳು ಇರ್ತವೆ ಅಂತಂತ ಇದೇ ಮೊಟ್ಟ ಮೊದಲ ಬಾರಿಗೆ ನಮ್ಗೆ ಗೊತ್ತಾಗ್ತಾ ಇರ್ತಕ್ಕಂಥ ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾಗಿದೆ ಇದು ಸಾಗರೆ ಗ್ರಾಮ, ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ಈ ಸಾಗರೆ ಗ್ರಾಮದಿಂದ ನಾವು ಬಿದರಳ್ಳಿ ಸರ್ಕಲ್ ಈ ಕಡೆ ಹೋದ್ರೆ ಬಿದರಳ್ಳಿ ಸರ್ಕಲ್ ಬರುತ್ತೆ, ಕಬಿನಿ ಜಲಾಶಯದ ಪಕ್ಕ ಬರುತ್ತೆ. ನೋಡಿ ಸ್ನೇಹಿತರೆ, ಸರಗೂರಿನ ಒಂದು ಹೋಟೆಲ್, ಸಸ್ಯಾಹಾರಿ ಹೋಟೆಲ್ ಅಲ್ಲಿ ಇವತ್ತು ಮಧ್ಯಾಹ್ನ ಸ್ನೇಹಿತರು ಮತ್ತೆ ನಾವು ಒಂದ ಜೊತೆಗೂಡಿ ಊಟವನ್ನ ಮಾಡಿದ್ವು. ಇಲ್ಲಿ ಒಳ್ಳೆಯ ಊಟ ಸಿಗುತ್ತೆ. ಹಾಗೆ ಸರಗೂರಿನ ಒಂದು ಶಾಪು, ಕರೆಂಟ್ ಶಾಪು ನೋಡಿ ಸ್ನೇಹಿತರೆ, ಸರಗೂರಿನ ಅಂಗಡಿಗಳ ಸಾಲು ತುಂಬಾ ಅದ್ಭುತವಾಗಿರ್ತದೆ ಸ್ನೇಹಿತರೆ. ಈ ಒಂದು ಹೊಸ ತಾಲೂಕಾಗಿ ಈ ಒಂದು ತಾಲೂಕಿನಲ್ಲಿ ವ್ಯಾಪಾರದ ಮಜಲು ಒಳ್ಳೆ ಚೆನ್ನಾಗಿದೆ, ಒಳ್ಳೆ ಸ್ಪೆಷಾಲಿಟಿ ಕೂಡ ಸರಗೂರಿನಲ್ಲಿ ಇದೆ. ಸ್ವಚ್ಛತೆಗೆ ಮುಖ್ಯವಾದ ಪಾತ್ರವನ್ನ ಒಂದು ಸರಗೂರಿನಲ್ಲಿ ಕೊಡ್ತಾರೆ ಸ್ನೇಹಿತರೆ. ಹಾಗೆ ನೋಡಿ, ಇದು ನಾನು ವಿಡಿಯೋ ಮಾಡ್ಲಿಕ್ಕೆ ಒಂದು ಲೈಟ್ ತರಬೇಕು ಅನ್ಕೊ ಹೋದೆ, ಆ ಒಂದು ಜಾಗ ಇದು ನೋಡಿ.
ತುಂಬಾ ನಿಮಗೆ ನೋಡಿ ಕೂಡ ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ಹಲವಾರು BLOG ಮಾಡ್ತಕ್ಕಂಥ ಸ್ನೇಹಿತರುಗಳು ವಿವಿಧ ವಿವಿಧ ದೇಶಗಳ ಹೋಗ್ತಾರೆ. ಆದ್ರೆ ನಾವು ಅಷ್ಟೆಲ್ಲ ದೇಶಗಳಿಗೆ ಹೋಗಕ್ಕಾಗಲ್ಲ. ಹತ್ತಿರದಲ್ಲೇ ಇರ್ತಕ್ಕಂಥ ಪ್ರದೇಶಗಳನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನೋಡಿ ಸ್ನೇಹಿತರೆ, ಇದು ಬಿದರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಬಿದರಳ್ಳಿ ಗ್ರಾಮದಲ್ಲಿ ಕಣ್ಣಿನ ತಪಾಸಣೆ ಶಿಬಿರ. ಕಣ್ಣಿನ ತಪಾಸಣೆ ಶಿಬಿರವನ್ನ Swami Vivekananda youth movement NGOದವರ ಕಡೆಯಿಂದ ಈ ಒಂದು ಶಿಬಿರವನ್ನು ಏರ್ಪಡಿಸಿದ್ದು, ಈ ಶಿಬಿರಕ್ಕೆ ಹಲವಾರು ಕಣ್ಣಿನ ದೋಷ ಇರ್ತಕ್ಕಂಥವ್ರು ಹಾಗೆ ಅನೇಕ ಕಾಯಿಲೆಗಳ ಲಕ್ಷಣ ಉಳ್ಳತಕ್ಕಂಥವ್ರು ಈ ಒಂದು ಚಿಕಿತ್ಸೆಯನ್ನು ಪಡೆಯಲು ಟೆಸ್ಟ್ ಮಾಡ್ತಕ್ಕಂಥ ಒಂದು ಜಾಗಕ್ಕೆ ಬಂದಿದ್ದಾರೆ. ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿದರಳ್ಳಿ ಗ್ರಾಮದ್ದು. ಹಾಗಾಗಿ ಎಲ್ಲರೂ ಸದುಪಯೋಗವನ್ನು ಪಡಿಸಿಕೊಳ್ಳುತ್ತಿದ್ದಾರೆ ಸ್ನೇಹಿತರೆ. ಧನ್ಯವಾದಗಳು, ನಮಸ್ಕಾರ.